gojjavalakki premix ಈ ಥರ ಮಾಡಿಟ್ಕೊಳ್ಳಿ. ಮಕ್ಕಳು ಓದೋಕೆ ಹೋಗಿದ್ರೆ ಎಲ್ಲ ಮಾಡಿ ಕಳಿಸ್ಬೋದು, ಈಸಿಯಾಗಿ ತಿಂಡಿ ತಿನ್ಕೋತಾರೆ. ಇದಕ್ಕೋಸ್ಕರ ಏನೇನು ಬೇಕು ಅಂದರೆ ನೋಡೋಣ ಬನ್ನಿ. ಒಂದು 300 ಗ್ರಾಮ್ ಅವಲಕ್ಕಿಗೆ ನಾನು ತೋರಿಸ್ತಾ ಇದ್ದೀನಿ. ಅದು ಗಟ್ಟಿ ಅವಲಕ್ಕಿ ತೊಗೋಬೇಕು ನೋಡಿ, ಈ ಥರ ಇರೋದು ಗಟ್ಟಿ ಅವಲಕ್ಕಿ. ಚೆನ್ನಾಗಿ ಬಿಸಿಲಿಗೆ ಒಣಗಿಸ್ಕೋಬೋದು, ಇಲ್ಲ ಸ್ಟವ್ ಮೇಲೆ ಫ್ರೈ ಮಾಡ್ಕೋಬೋದು. ಕೊಬ್ಬರಿ, ಒಣಕೊಬ್ಬರಿ 1-2 ಸ್ಪೂನು, ಕಡಲೆ ಬೀಜ, ಉದ್ದಿನಬೇಳೆ 1 ಸ್ಪೂನು, ಕಡಲೆಬೇಳೆ 1 ಸ್ಪೂನು, ಕಾಳು ಮೆಣಸು ಒಂದು 20, ಮೆಂತ್ಯ ಒಂದು 1/4 ಸ್ಪೂನು, ಸಾಸಿವೆ ಒಂದು 1/4 ಸ್ಪೂನು. ಇವಿಷ್ಟು ಮೂರು ತಗೋಬೇಕು. ಮತ್ತು ನೋಡಿ, ಹುಣಸೆಹಣ್ಣು ಎಷ್ಟು ತಗೊಂಡ್ರೆ ಬೆಲ್ಲ ಅಷ್ಟು ತಗೊಳ್ಳಿ. ಧನಿಯಾ 2 ಸ್ಪೂನು, ಈ ಎಳ್ಳು ನಾನು ಹುರಿದಿರೋದು ಇಟ್ಟಿದ್ದೀನಿ ನೋಡಿ, ಅದು ಎಳ್ಳು ಬಂದು 1.5 ಸ್ಪೂನು. ಈ ಮೆಣಸಿನ್ಕಾಯಿ ಒಂದು 6 ತಗೊಂಡಿದ್ದೀನಿ, ಗುಂಟೂರು ಮೆಣಸಿನ್ಕಾಯಿ. ನೋಡಿ, ಬಾಣಲಿ ಇಟ್ಬಿಟ್ಟು ಫಸ್ಟು ಕಡಲೆಬೇಳೆ ಹಾಕ್ಕೊಂಡು ಒಂದೆರಡು ಸರ್ತಿ ಹಿಂಗಂದು ಆಮೇಲೆ ಉದ್ದಿನಬೇಳೆ ಹಾಕ್ಕೋಬೇಕು. ಇದನ್ನು ಫ್ರೈ ಆದಮೇಲೆ ಒಂದೊಂದಾಗಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇರ್ಬೇಕು ನೋಡಿ. ಈ ಥರದ್ದು ಮಾಡಿ ಕಳಿಸ್ಬಿಡಿ. ಹಾಗೆ ಬಾಕ್ಸಿಗೆ ಸ್ವಲ್ಪ ನೀರು ಹಾಕ್ಕೊಂಡ್ರೆ 3 ನಿಮಿಷದಲ್ಲಿ ರೆಡಿ ಆಗಿಬಿಡುತ್ತೆ. ತಣ್ಣೀರು ಹಾಕ್ಕೋಬೋದು, ಚೆನ್ನಾಗೇ ಆಗುತ್ತೆ. ಇವಾಗ ಧನಿಯಾ, ಮೆಂತ್ಯ, ಸಾಸಿವೆ ಎಲ್ಲನೂ ಹಾಕ್ಕೊಂಡು ಹುರಿದಿಟ್ಕೋಬೇಕು ನೋಡಿ, ಘಮ ಬರುತ್ತೆ. ಎಲ್ಲ ಹುರಿದಿಟ್ಕೋಬೇಕು. ಎಳ್ಳು ನಾನು ಮೊದಲೇ ಹುರಿದಿಟ್ಟಿದ್ದೀನಿ, ಅದನ್ನೇನು ಇದರಲ್ಲಿ ಹಾಕೋದು ಬೇಡ ನೋಡಿ. ಒಂದು ತಟ್ಟೆಗೆ ಹಾಕ್ಕೊಂಡ್ಬಿಟ್ಟು ಇವಾಗ ಇದಕ್ಕೆ ಮೆಣಸಿನ್ಕಾಯಿ ಮತ್ತು ಒಂದು 2-3 ಡ್ರಾಪು ಎಣ್ಣೆ ಹಾಕ್ಕೊಂಡ್ರೆ ಇದು ಉಬ್ಕೊಂಡು ಬರುತ್ತೆ, ಘಮನೂ ಬರುತ್ತೆ ಚೆನ್ನಾಗಿ. ಆ ಮೆಣಸಿನ್ಕಾಯಿ ಘಮ ತುಂಬ ಚೆನ್ನಾಗಿರುತ್ತೆ. ಫ್ರೈ ಮಾಡಿಕೊಂಡು ಅದೇ ತಟ್ಟೆ ಒಳಗೆ ತೆಗೆದಿಟ್ಕೋಬೇಕು. ಇವಾಗ ಹುಣಸೆ ಹಣ್ಣು ನೋಡಿ ಕಟ್ ಮಾಡಿ ಇಟ್ಟಿದ್ದೀನಿ ನಾನು, ಕ್ಲೀನ್ ಮಾಡಿ. ಬಿಸಿಲಿಗೆ ಒಣಗಿಸ್ಬಿಟ್ರೆ ಈಸಿಯಾಗಿ ಪುಡಿ ಆಗಿಬಿಡುತ್ತೆ. ನಾನು ಬಿಸಿಲಿಗೆ ಒಣಗಿಸಿಲ್ಲ, ಅದಕ್ಕೋಸ್ಕರ ಬಾಣಲೀಲಿ ಬಿಸಿ ಮಾಡ್ತಾಯಿದ್ದೀನಿ. ಅದನ್ನೂ ಬಿಸಿ ಮಾಡಿಕೊಂಡು ಬೆಲ್ಲ, ಹುಣಸೆಹಣ್ಣು, ಉಪ್ಪು ಎಲ್ಲ ರೆಡಿಯಾಗಿದೆ. ಇವಾಗ ನೋಡಿ, ಇದಕ್ಕೆ ಇವಾಗ ಅವಲಕ್ಕಿ ತೆಗೆದಿಟ್ಕೊಂಡಿದ್ದೀವಲ್ವ, ಅವಲಕ್ಕಿನ ಹಾಕ್ಬಿಟ್ಟು ಸ್ವಲ್ಪ ಲೋ ಫ್ಲೇಮ್ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ಹಿಂಗೆ ನಾವು ಕಟ್ ಮಾಡಿದರೆ ಕಟ್ಟಾಗಬೇಕು, ಆ ಥರ ಇರಬೇಕು. ಬಿಸಿಲಿದ್ರೆ ಬಟ್ಟೆಯಲ್ಲಿ ಚೆನ್ನಾಗಿ ಟವಲಲ್ಲಿ ಒರೆಸ್ಬಿಟ್ಟು ಹಾಕ್ಕೊಳ್ಳಿ, ಅದು ಚೆನ್ನಾಗಿರುತ್ತೆ ನೋಡಿ. ಕಾಯಿನೂ ಸ್ಟವ್ ಆರಿಸ್ಬಿಟ್ಟು ಆ ಬಿಸಿಗೆ ಈ ಒಣಕೊಬ್ಬರಿ ಬಿಸಿಗೇನೆ ಒಂದೆರಡು ಸಾರಿ ಹಿಂಗಂದರೆ ಏನಾದ್ರು ತೇವಾಂಶ ಇದ್ದರೆ ಹೋಗುತ್ತೆ. ನಾನು SSP ಹಿಂಗು ಚಿಕ್ಕದು ಒಂದು ಹಾಕ್ತಾಯಿದ್ದೀನಿ, ಅದರಲ್ಲಿ ಒಂದು ಕಾಲು ಭಾಗ ಹಾಕ್ತಾಯಿದ್ದೀನಿ ನೋಡಿ. ಇದನ್ನೂ ಮಾಡಿ ತೆಗೆದಿಟ್ಕೋಬೇಕು. ಇದು ಅವಲಕ್ಕಿ ಹೋಳಿಗೆ ಹಾಕ್ತಾಯಿದ್ದೀನಿ. ಎಲ್ಲ ಪುಡಿ ಮಾಡ್ಕೋತೀವಲ್ವ, ಎಲ್ಲ ಮಿಕ್ಸ್ ಆಗುತ್ತೆ. ಅವಲಕ್ಕಿ ಹೋಳಿಗೆ ಹಾಕ್ತೀನಿ ಕೊಬ್ಬರಿನ. ಇದು ಮನೆಯಲ್ಲೂ ಅಷ್ಟೇ ಮಾಡಿ ಇಟ್ಕೊಂಬಿಡಿ. ಅರ್ಜೆಂಟಾಗಿ ನಮ್ಗೇನಾದ್ರು ಹೊರಗಡೆ ಹೋಗಿ ಬಂದಾಗ ಹಸಿವಾಗುತ್ತಲ್ವ, ಒಂದು ಸ್ವಲ್ಪ ತಣ್ಣೀರೇನೇ ಹಾಕ್ಬಿಡ್ಬೋದು. ಬಿಸಿನೀರು ಕಾಯಿಸೋ ಟೈಮ್ ಇಲ್ಲ ಅಂದರೂ ತಣ್ಣಗೆ ತಿನ್ನೋರಿದ್ರೆ. ಇವಾಗ ನಾನು ಅದೇ ಬಾಣಲಿ ಒಳಗೆ ಅವೆಲ್ಲ ತಣ್ಣಗಾಗೋದ್ರೊಳಗೆ ಒಗ್ಗರಣೆನೂ ಹಾಕಿಟ್ಬಿಡ್ತೀನಿ ನೋಡಿ. ನೋಡಿ, ಎಣ್ಣೆ, ಸಾಸಿವೆ, ಇಂಗು, ಉದ್ದಿನಬೇಳೆ, ಕಡಲೆಬೇಳೆ, ಮತ್ತು ತೆಗೆದಿಟ್ಟಿದ್ದೀವಲ್ವ ಕಡಲೆ ಬೀಜ. ಕಡಲೆ ಬೀಜ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಅವಲಕ್ಕಿ ಹುಳಿ ಅವಲಕ್ಕಿಗೆ ಚೆನ್ನಾಗಿರುತ್ತೆ.
ಅರಿಶಿಣ ಸ್ವಲ್ಪ ಹಾಕ್ಕೊಂಬಿಟ್ಟು ಕರಿಬೇವು ಅರಿಶಿಣ ಹಾಕಿ ಉಪ್ಪು ಅದ್ರೊಳಗೆ ಹಾಕ್ಬಿಟ್ಟಿದ್ದೀವಿ ಚೆನ್ನಾಗಿ. ಇದು ಇಷ್ಟು ಬಿಸಿ ಮಾಡಿಬಿಟ್ಟು ಸ್ಟವ್ ಆರಿಸ್ಬಿಡೋದು ಬಿಡಿ. ಒಂದು ಸ್ವಲ್ಪ ಕಮ್ಮಿ ಕಲರ್ ಇರೋವಾಗೆ ಆರಿಸ್ಬಿಡಿ, ಆ ಎಣ್ಣೆ ಒಳಗೆ ಮತ್ತೆ ಕಲರ್ ಬಂದುಬಿಡುತ್ತೆ. ಎಲ್ಲ ಹಾಕ್ಬಿಟ್ಟಿದ್ದೀವಿ ನೋಡಿ. ಬೇಕಾದ್ರೆ ನೀವು ಒಣಮೆಣ್ಸಿನ್ಕಾಯಿ 1-2 ಕಟ್ ಮಾಡಿ ಹಾಕ್ಕೊಳ್ಳಿ, ನಾನು ಹಾಕಿಲ್ಲ. ಇವಾಗ ಇದು ನಾವು ಇವಾಗ ಏನೇನು ಹುರಿದಿಟ್ಟಿದ್ದೀವೋ ಎಲ್ಲವನ್ನೂ ಪಲ್ಸ್ ಕಡೆ ಹಾಕ್ಕೋಬೇಕು, ಮಿಕ್ಸಿಗೆ ಹಾಕ್ಕೊಂಡು. ನಾನೆಲ್ಲ ಹಾಕ್ಬಿಟ್ಟು ಪಲ್ಸ್ ಕಡೆ ಹಾಕ್ತೀನಿ ನೋಡಿ. ಇದೆಲ್ಲ ಒಂದು ಸರ್ತಿ ಹಾಕ್ಕೊಳ್ಳೋದು, ಮತ್ತು ಅವಲಕ್ಕಿ ಒಂದು ಸರ್ತಿ ಹಾಕ್ಕೊಳ್ಳೋದು. ಬೆಲ್ಲ ನಾನು ಹಾಕಿರೋ ಸ್ವಲ್ಪ ಕಮ್ಮಿ ಹಾಕಿದ್ದೆ ಹುಳಿಗಿಂತ, ಸ್ವಲ್ಪ ಬೆಲ್ಲ ಇಡಿಸ್ತಾ ಇತ್ತು, ಅದಕ್ಕೆ ಮತ್ತೆ ಬೆಲ್ಲದ ಪುಡಿ ಹಾಕಿ ಮಿಕ್ಸ್ ಮಾಡಿದೆ. ಬೆಲ್ಲನೂ ಹುಣಸೆಹಣ್ಣು ಈಕ್ವಲ್ ಆಗಿ ತಗೊಳ್ಳಿ ನೀವು. 1/4 kg ಅವಲಕ್ಕಿಗೆ ಒಂದು ಚಿಕ್ಕದು ನಿಂಬೆಗಾತ್ರದಷ್ಟು ಇದು ತಗೊಳ್ಳಿ ಸಾಕು. ನೋಡಿ ಪಲ್ಸ್ ಕಡೆ ಆನು ಆಫು ಆನು ಆಫು ಮಾಡಿಕೊಂಡು 1-2-3 ಸತಿ ಅಂದ್ಕೊಂಡ್ರೆ ಸೇಮ್ ಉಪ್ಪಿಟ್ಟು ರವೆ ಇರುತ್ತೆ ನೋಡಿ, ಆ ಥರ ಆಗುತ್ತೆ ನೋಡಿ. ಇದನ್ನೇ ನಾವು ಎಲ್ಲ ಇದೆ ಅಲ್ವ, ಇದನ್ನೇ ಅನ್ನಕ್ಕೂ ಹಾಕಿ ಕಲ್ಸ್ಕೊಬೋದು, ಅಷ್ಟು ಚೆನ್ನಾಗಿರುತ್ತೆ. ಅವಲಕ್ಕಿ ಹಾಕಿದ್ದೀನಿ ಇವಾಗ. ಅವಲಕ್ಕಿನೂ ಅಷ್ಟೇ ಉಪ್ಪಿಟ್ಟು ರವೆ ಥರ ಮಾಡ್ಕೋಬೇಕು. ಮತ್ತು ಅದಕ್ಕೆ ನೀರು ಹಾಕಿದ ಮೇಲೆ ಇನ್ನು ಸ್ವಲ್ಪ ದೊಡ್ಡದಾಗುತ್ತೆ, ತುಂಬ ದೊಡ್ಡದು ಮಾಡಿದರೆ ಇನ್ನೂ ದೊಡ್ಡದಾಗ್ಬಿಡುತ್ತೆ. ಮಾಡ್ಕೊಳ್ಳಿ, ಏನು ಚೆನ್ನಾಗಿತ್ತು ಗೊತ್ತಾ? ಈಸಿಯಾಗಿ ಮಾಡಿ. ಹಾಸ್ಟ್ಲಲ್ಲಿದ್ದರೆ ಮತ್ತು ಇಲ್ಲಾಂದರೆ PGಯಲ್ಲಿದ್ದರು ಅದು ತಿಂದು ಬೋರಾಗಿರುತ್ತಲ್ಲ, ಮಕ್ಕಳು ಒಂದೊಂದು ಸರ್ತಿ ಹಸ್ವಾದರೆ ಮಾಡ್ಕೋತವೆ, ಮಾಡಿ ಕಳಿಸಿ. ನಾನು ಒಂದೇ ಒಂಚೂರು ಉಳಿಸ್ದೆ, ಜಾಸ್ತಿ ಆಗುತ್ತೇನೋ ಅಂತ, ಏನೂ ಜಾಸ್ತಿ ಆಗಿಲ್ಲ. ಮತ್ತು ಅದನ್ನೂ ಹಾಕ್ಬಿಟ್ಟಿದ್ದೀನಿ ನಾನು ಒಗ್ಗರಣೆ ಒಳಗೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಕೂಡ ಕಮ್ಮಿ ಆಗಿಲ್ಲ, ಅಷ್ಟು ಚೆನ್ನಾಗಿ ಸೆಟ್ಟಾಗಿದೆ. ತಿನ್ನೋಕ್ಕಂತೂ ಸೂಪರಾಗಿತ್ತು. ಎಣ್ಣೆನೂ ಕಮ್ಮಿ ಆಗಿಲ್ಲ. ಒಂದು 300 ಗ್ರಾಮ್ಗೆ ನಾನು ಎಣ್ಣೆ ಒಂದು 50 ಗ್ರಾಮಷ್ಟು ಹಾಕಿದ್ದೀನಿ. ಎಣ್ಣೆ ಹೀರ್ಕೊಳ್ಳುತ್ತೆ ಅಲ್ವ ಅವಲಕ್ಕಿ, ಕಮ್ಮಿ ಹಾಕಿದರೆ ಟೇಸ್ಟ್ ಬರಲ್ಲ, ಒಂದು ಸ್ವಲ್ಪ ಹಾಕಿ ನೋಡಿ. ನಾನಿವಾಗ ಮಾಡೋದು ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಒಂದು ಕಪ್ ಹಾಕ್ತಾಯಿದ್ದೀನಾ, ಇದಕ್ಕೆ ಇದೇ ಕಪ್ಪಲ್ಲಿ 3/4 ಕಪ್ ನೀರು ಇಡಿಸುತ್ತೆ. ನಾನು ಬಿಸಿನೀರು ಕಾಯಿಸಿ ಹಾಕೋದು ಇದಾಗಿ ಕಾಯಿಸೋಕಿಡೋಣ ಅಂತೇಳಿ ಹಂಗೆ ಹಾಕ್ಬಿಟ್ಟಿದ್ದೀನಿ ತಣ್ಣೀರೇ. ತಣ್ಣೀರು ಹಾಕಿದ್ರೂ ಎಷ್ಟು ಚೆನ್ನಾಗಾಗಿತ್ತು ಗೊತ್ತಾ. ನಾನೇನಾಗುತ್ತೋ ಚೆನ್ನಾಗಾಗಿಲ್ಲ ಅಂದರೆ ಇನ್ನೊಂದು ಸರ್ತಿ ಬಿಸಿನೀರು ಹಾಕಿ ಮಾಡಿ ತೋರಿಸೋಣ ಅಂದ್ಕೊಂಡೆ. ಇಲ್ಲ, ಮನೆಯಲ್ಲೇ ಅಲ್ವಾ, ಅದಕ್ಕೆ ಅದನ್ನ ಮತ್ತೆ ಬಾಣಲೀಲಿ ಹಾಕಿ ಬಿಸಿ ಮಾಡ್ಕೊಂಡಿದ್ದಷ್ಟೇ. ಚೆನ್ನಾಗಾಗುತ್ತೆ ನೋಡಿ. ನೋಡಿ, ಮಿಕ್ಕಿರೋ ಪೌಡ್ರೆಲ್ಲ ತಣ್ಣಗಾದ್ಮೇಲೆ ಒಂದು ಗ್ಲಾಸ್ ಬಾಟ್ಲಿಗೋ ಇಲ್ಲ ಏರ್ ಟೈಟ್ ಬಾಕ್ಸ್ಗೋ ಹಾಕಿ ಇಟ್ಬಿಡಿ, ನಮ್ಗೆ ಬೇಕಾದಾಗ ಮಾಡ್ಕೋಬೋದು. ನಾನು 300 ಗ್ರಾಮ್ ಅಷ್ಟೇ ಮಾಡಿರೋದು ನೋಡಿ. ಆ ಕಪ್ಪು ಹಾಕಿದರೆ ಒಬ್ರು ಆರಾಮಾಗಿ ತಿನ್ಬೋದು, ಆ ಜಾಮೂನ್ ಕಪ್ಪದು. ಮಾಡ್ಕೊಳ್ಳಿ, ಮನೆಯಲ್ಲೂ ಒಂದು ಅರ್ಧ kg ಮಾಡಿ ಇಟ್ಕೊಳ್ಳಿ, ಅರ್ಜೆಂಟ್ ಅಂದಾಗ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಾಗುತ್ತೆ ಗೊತ್ತಾ. ಕರೆಕ್ಟಾಗಿ 3/4 ಕಪ್ ನೀರಿಡ್ಸುತ್ತೆ. ಒಂದು ಕಪ್ಪು ಅವಲಕ್ಕಿ ಪುಡಿಗೆ 3/4 ಕಪ್ ನೀರಿಡ್ಸುತ್ತೆ.
ಬಿಸಿನೀರು ಹಾಕಿ 3 ನಿಮಿಷ ಅಷ್ಟೇ, ಎಷ್ಟು ಬೇಗ ಆಗಿಬಿಡುತ್ತೆ ಗೊತ್ತಾ. ಬಿಸಿನೀರು ಹಾಕಿದರೆ ಬಿಸಿ ಬಿಸಿ ಆಗಿರುತ್ತೆ, ತಣ್ಣೀರು ಹಾಕಿದರೆ ತಣ್ಣಗೆ ತಿರೋ ಅಭ್ಯಾಸ ಇದ್ದರೆ ತಣ್ಣೀರು ಹಾಕ್ಕೋಬೋದು. ಇವಾಗ ಟ್ರೈನಲ್ಲಿ ಅಲ್ಲಿ ಇಲ್ಲಿ ಹೋಗೋವಾಗ ಒಂದೊಂದು ಸರ್ತಿ ಬಿಸಿನೀರು ಸಿಕ್ಕಲ್ಲ ನೋಡಿ, ತಣ್ಣೀರು ಹಾಕ್ಕೊಂಡ್ರೂ ಆಗುತ್ತೆ. ಅದಕ್ಕೆ ಹೇಳ್ತಾ ಇದ್ದೀನಿ 2-3 ಸರ್ತಿ ನೆನ್ಪಿಟ್ಕೊಳ್ಳಿ. ಎಲ್ಲ ನಾ ಟ್ರಿಪ್ ಹೋದಾಗ ಎಲ್ಲ ಮಾಡ್ಕೊಂಡು ಹೋಗಿ, ಚೆನ್ನಾಗಿರುತ್ತೆ. ಎಲ್ರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೊಂದು ವೀಡಿಯೋದಲ್ಲಿ ಬರ್ತೀನಿ.